ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಆಡಳಿತದಲ್ಲಿತ್ತು. ಇಡೀ ಕುಣಿಗಲ್ ಜನತೆಗೆ ಮತ್ತೆ ಗ್ರಾಮಾಂತರ ಕ್ಷೇತ್ರದ ಜನತೆಗೆ ಒಂದು ಕೊರಗಿತ್ತು. ದೇಶದಲ್ಲಿ ನರೇಂದ್ರ ಮೋದಿ ಅವರು ಸತತವಾಗಿ ಈ ದೇಶಕ್ಕೋಸ್ಕರ, ಬಡವರಿಗೋಸ್ಕರ, ಯುವಕರಿಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ. ಅಂತ ಸಂಸದ ನಮ್ಮ ಕ್ಷೇತ್ರಕ್ಕೆ ಬೇಕು ಅನ್ನುವಂತ ಜನರ ಅಭಿಪ್ರಾಯ ಇತ್ತು. ಇವತ್ತು ನರೇಂದ್ರ ಮೋದಿ ಅವರು, ಸನ್ಮಾನ್ಯ ದೇವೇಗೌಡರು ಮತ್ತೆ ಎಲ್ಲ ಜೆ ಡಿ ಎಸ್ ಮತ್ತೆ ಎನ್ ಡಿ ಎ ಸೇರಿದಂತ ಎಲ್ಲ ಪಕ್ಷಗಳು ಸೇರ್ಕೊಂಡು ನಮ್ಗೆ ಅತ್ಯಂತ ಸಂತೋಷವಾದಂತ ಖುಷಿ ಅಂದ್ರೆ, ನರೇಂದ್ರ ಮೋದಿ ಅವರು ಇವತ್ತು ದೇಶದ ಸೇವೆಯಲ್ಲಿ ಹೇಗೆ ತೊಡ್ಕೊಂಡಿದ್ದಾರೆ, ಅದೇ ರೀತಿಯ ಇನ್ನೊಬ್ರು ಸಮಾಜ ಸೇವಕರು ಮತ್ತೆ ಡಾಕ್ಟರ್ ಆದಂತ ಡಾಕ್ಟರ್ ಮಂಜುನಾಥ್ ಅವರು ನಮ್ಮ ಕ್ಷೇತ್ರಕ್ಕೆ ಅಭ್ಯ ಅಭ್ಯರ್ಥಿಯಾಗಿರುವಂತದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾನು ಮೊದಲನೇದಾಗಿ ಭಾವಿಸ್ತೀನಿ. ಅದಕ್ಕಿಂತ ಹೆಚ್ಚಾಗಿ ಕಳೆದ ಹತ್ತು ವರ್ಷಗಳಿಂದ ನರೇಂದ್ರ ಮೋದಿ ಅವರು ಏನು ಈ ದೇಶಕ್ಕೆ ಕೊಡುಗೆಗಳನ್ನ ಕೊಡ್ತಾ ಇದ್ರು, ದಿನ ದಿನದ ಇಪ್ಪತ್ನಾಲ್ಕು ಗಂಟೆನೂ ಕೆಲಸ ಮಾಡುವಂತ, ಈ ದೇಶದ ಸೇವೆ ಮಾಡುವಂತ ಕೆಲಸವನ್ನ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ರು. ಅದೇ ಕ್ಷೇ ಅದೇ ಕೆಲಸವನ್ನ ಈ ಕ್ಷೇತ್ರಕ್ಕೆ ಮುಂದಿನ ಐದು ವರ್ಷಗಳ ಕಾಲ ಡಾಕ್ಟರ್ ಮಂಜುನಾಥ್ ಅವರು ಮುಂದೆ ಮಾಡ್ಕೊಂಡು ಹೋಗ್ತಾರೆ. ಈಗಾಗ್ಲೇ ನಮ್ಗಾಗ್ಲೇ ಗೊತ್ತಿರುವಂತ ಎಂಟು ಲಕ್ಷ ಜನರಿಗೆ ಅವರು ಆಪರೇಷನ್ ಮಾಡಿದ್ದಾರೆ. ಸುಮಾರು ಎಪ್ಪತ್ತೈದು ಎಪ್ಪತ್ತಾರು ಲಕ್ಷ ಜನರಿಗೆ ಹೃದಯ ಸಮಸ್ಯೆಯನ್ನ ಶಸ್ತ್ರಚಿಕಿತ್ಸೆಗಳ ಅವರ ನೇತೃತ್ವದಲ್ಲಿ ನಡೆದಿರುವಂತದ್ದು. ಅದಕ್ಕಿಂತ ಹೆಚ್ಚಾಗಿ ನಾ ಆಗ್ಲೇ ಹೇಳ್ದಂಗೆ ಈ ದೇಶಕ್ಕೆ ಒಬ್ಬ ಸಂತ ಸಿಕ್ಕಿದ್ದಾನೆ, ಆದ್ರೆ ನಮ್ಗೆ ಒಬ್ಬ ಹೃದಯವಂತ ಸಿಕ್ಕಿದ್ದಾನೆ. ಅಬ್ದುಲ್ ಕಲಾಂ ಅವರು ಒಂದು ಮಾತು ಹೇಳ್ತಾ ಇದ್ರು. ಒಂದು ಸ್ಕೂಲ್ನಲ್ಲಿ ಅವರು ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಆ ಮಕ್ಳು ಕೇಳ್ತಾರೆ, ನೀವು ಆದ್ಮೇಲೆ ಯಾರು ಈ ದೇಶದ ರಾಷ್ಟ್ರಪತಿಯನ್ನಾಗಿ ನೋಡಕ್ ಬಯಸ್ತೀರಾ ಅಂತ. ಅವಾಗ ಅಬ್ದುಲ್ ಕಲಾಂ ಒಂದು ಉತ್ ಅದ್ಭುತವಾದ ಉತ್ತರ ಉತ್ತರ ಕೊಡ್ತಾರೆ, ಈ ದೇಶಕ್ಕೆ ನಾಳೆ ಒಬ್ಬ I A S ಬರ್ಬೋದು, ನನ್ನಂತ ಸೈಂಟಿಸ್ಟ್ ಇನ್ನೊಬ್ರು ರಾಷ್ಟ್ರಪತಿ ಆಗ್ಬೋದು, ಇಲ್ಲ ಇನ್ನೊಬ್ರು ಡಾಕ್ಟರ್ ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಮತ್ತೊಬ್ರು ಆಗ್ಬೋದು. ಅದೆಲ್ಲಕ್ಕಿಂತ ಮುಖ್ಯವಾಗಿ ಆ ಯಾವ ಒಬ್ಬ ವ್ಯಕ್ತಿಗೆ ಹೃದಯ ಇರುತ್ತೆ, ಹೃದಯವಂತನಾಗಿರ್ತಾನೆ, ಅಂತವನು ಆ ಸ್ಥಾನದಲ್ಲಿ ಕುತ್ಕೋಬೇಕು ಅಂತ ಹೇಳ್ತಾರೆ. ಇವತ್ತು ನಿಜವಾಗಿಯೂ ನಮ್ದೆಲ್ಲರೂ ಸೌಭಾಗ್ಯ. ನಾವು ಇವತ್ತೆಲ್ಲರೂ ಒಟ್ಟಾಗಿ, ಇವತ್ತು ಜೆ ಡಿ ಎಸ್ ಇರ್ಬೋದು, ಬಿಜೆಪಿ ಇರ್ಬೋದು, ನಾವೆಲ್ಲರೂ ಒಟ್ಟಾಗಿ ಈ ಕ್ಷೇತ್ರವನ್ನ ಗೆಲ್ಸ್ಕೋಬೇಕು ಅಂತ ತೀರ್ಮಾನ ಮಾಡಿದೀವಿ. ಕಳೆದ ಹನ್ನೊಂದು ವರ್ಷದಿಂದ ಈ ಕ್ಷೇತ್ರಕ್ಕೆ ಏನೋ ಒಂದು ಕಾಲ್ ಮೋಡ ಕರೆದಿತ್ತು, ಈ ಕ್ಷೇತ್ರದಲ್ಲಿ ಏನು ಗ್ರಹಣ ಹಿಡಿದಿತ್ತು, ಆ ಗ್ರಹವನ್ನ ತಲುಪಿಸೋದಿಕ್ಕೆ ಡಾಕ್ಟರ್ ಮಂಜುನಾಥ್ ಅವರು ಬಂದಿದ್ದಾರೆ. ಈ ಕ್ಷೇತ್ರದಲ್ಲಿ ಈ ಬಾರಿ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ. ಈ ಕ್ಷೇತ್ರಕ್ಕೆ ಗ್ರಹಣ ತೆಗೆದ ತೆಗೆದಾಕ್ತಿವಿ ಮತ್ತೆ ಈ ಕ್ಷೇತ್ರದಲ್ಲಿ ಬಿಜೆಪಿಯನ್ನ ಗೆಲ್ಲಿಸ್ತೀವಿ. ಈ ಕ್ಷೇತ್ರದ ಅಭ್ಯರ್ಥಿಯಾದ ಮಂಜುನಾಥ್ ಅವ್ರನ್ನ ಪಾರ್ಲಿಮೆಂಟ್ ಅಲ್ಲಿ ಕೇವಲ ಪಾರ್ಲಿಮೆಂಟ್ ಮೆಂಬರ್ ಅಲ್ಲ, ಅದ್ರ ಜೊತೆ ಅವರು ಈ ದೇಶಕ್ಕೆ ಒಂದು ದೊಡ್ಡ ಸಚಿವರಾಗಿ ಈಗೇನ್ ಜಯದೇವದಲ್ಲಿ ಕೊಡುಗೆ ಕೊಟ್ಟಿದ್ರು, ಅದಕ್ಕಿಂತ ಹೆಚ್ಚಿನ ಕೊಡುಗೆಯನ್ನ ಈ ದೇಶಕ್ಕೆ ಕೊಡಬೇಕು ಅಂತ ನಾವು ಅಮೃತ ಗ್ರಾಮಸ್ಥರು ಎಲ್ಲರೂ ಕೇಳ್ಕೊಂತೀವಿ. ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಹರ್ಷವರ್ಧನ್ ಗೌಡ.
ವಿಧಾನಸಭಾ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಏನ್ ಡಾಕ್ಟರ್ ಮಂಜುನಾಥ್ ಅವರು ಸ್ಪರ್ಧಿಸಿದ್ದಾರೆ, ಅದು ನಮ್ಮ ಸೌಭಾಗ್ಯ. ನಾವು ನಮ್ಮ ನಮ್ಮ ಏಳಿಗೆಯನ್ನು ಮಾತ್ರ ಪಡೆಯೋದಲ್ಲ, ನಮ್ಮ ಮಂಜುನಾಥ್ ಅಂತ ಅವ್ರನ್ನ ಆಯ್ಕೆ ಮಾಡಿ ಇಡೀ ದೇಶಕ್ಕೆ ಅವರ ಸೇವೆಯನ್ನು ಕೊಡುವ ಮುಖಾಂತರ ನೂರ ನಲವತ್ತು ಕೋಟಿ ಜನಸಂಖ್ಯೆಗೂ ಒಳ್ಳೆಯದಾಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂತ ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ಸಮಾಜ ಸೇವೆಯನ್ನು ಮಾಡುವಂತ ಅಭ್ಯರ್ಥಿಯನ್ನ ನಾವು ಆಯ್ಕೆ ಮಾಡೋದು ನಮ್ಮ ಸೌಭಾಗ್ಯ. ಅದರಿಂದ ದಯವಿಟ್ಟು ಪ್ರತಿಯೊಬ್ಬ ಮತದಾರರು ಮಂಜುನಾಥ್ ಅವರನ್ನೇ ಆಯ್ಕೆ ಮಾಡಿ ನಮ್ಮ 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 ಮತವನ್ನ ಇದಾಗದಂಗೆ ವ್ಯರ್ಥವಾಗದ ರೀತಿಯಲ್ಲಿ ಆಯ್ಕೆ ಮಾಡಿ ಚಲಾಯಿಸಿ ಮಂಜುನಾಥ್ ಅವರನ್ನ ಆಯ್ಕೆ ಮಾಡಬೇಕು ಅಂತ ಹೇಳಿ ನಾನು ಹೇಳ್ತೇನೆ.
ಸರ್, ಈ- ಈ ಹೋಬ್ಳಿಲಿ ಎಷ್ಟು ಲೀಡ್ ಕೊಡ್ಬೋದು ಸರ್?
ನಮ್ಮ ಹೋಬಳಿಲಿ ಇವತ್ತು ಏನಿಲ್ಲ ಅಂದ್ರೂ ಮೂರಿಂದ ಮೂರುವರೆ ಸಾವಿರ ಓಟ್ಗಳನ್ನ ಲೀಡ್ ಕೊಡ್ತೀವಿ ಅಂತ ನಾವು ಅನ್ಕೊಂಡಿದ್ದೀವಿ.
ಈ ಬಾರಿ ಮಂಜುನಾಥ್ ಅವ್ರಿಗೆ ಏನ್ಕೋಸ್ಕರ ಮತ ನೀಡಬೇಕು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಮತದಾರರು?
ಹೇಳಿದ್ನಲ್ಲ ಆಗ್ಲೇ, ನಮ್ಮ ನಮ್ಮ ಮತ ನೂರ ನಲವತ್ತು ಕೋಟಿ ಜನಕ್ಕೂ ತಲುಪುವಂತದ್ದಾಗ್ಬೇಕು. ಅದರಿಂದ ನಮ್ಗ ನಮ್ಮ ಮತಕ್ಕೆ ಒಂದು ಗೌರವ ದೊರಕತ್ತೆ. ಅದರಿಂದ ಮಂಜುನಾಥ್ ಅವ್ರನ್ನ ಆಯ್ಕೆ ಮಾಡಿ ದೇಶದಲ್ಲಿ ಆರೋಗ್ಯ ಮಂತ್ರಿಯನ್ನಾಗಿ ಮಾಡಿ ಜಯದೇವ ಸಂಸ್ಥೆ ಏನು ಅಭಿವೃದ್ಧಿ ಆಗಿದೆ ಅದೇ ರೀತಿ ಇಡೀ ದೇಶದಲ್ಲಿ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ನಮ್ಮ ಮತವನ್ನು ಚಲಾಯಿಸಿ ಮಂಜುನಾಥ್ ಅವರನ್ನ ಆಯ್ಕೆ ಮಾಡ್ತೇವೆ.
ನಿಮ್ಮ ಹೆಸರು?
ಆನಂದ, ಅಮೃತೂರು ಹೋಬಳಿ ಜೆ ಡಿ ಎಸ್ ಅಧ್ಯಕ್ಷರು.
ಇಡೀ ಪ್ರಪಂಚನೇ ಕಂಡಂಥ ವಿಶ್ವನಾಯಕ ನಮ್ಮ ನನ್ನ ಮೋದಿಯವರು. ಇಂತಹ ನಾಯಕರನ್ನು ಪಡೆದಂತಹ ನಾವು ಭಾರತ ದೇಶ ಪುಣ್ಯವಂತರು. ಏಕೆಂದರೆ ಜಮ್ಮು ಅಂಡ್ ಕಾಶ್ಮೀರದಲ್ಲಿ ಪ್ರತಿನಿತ್ಯ ಗುಂಡಿನ ಸುರಿಮಳೆನೇ ಸುರಿತಾ ಇತ್ತು. ಅದನ್ನೆಲ್ಲ ತಡೆಗಟ್ಟದಂಥವ್ರು, ನಕ್ಸಲೈಟ್ ಮಾವೋವಾದಿಗಳು ಇವನ್ನೆಲ್ಲ ತಡೆಗಟ್ಟದಂಥವರು ಡಾ ಮೋದಿಯವರು. ಇಂತಹ ವ್ಯಕ್ತಿ ಸಿಕ್ಕಿರೋದು ನಮ್ಮ ಕೇಂದ್ರದಲ್ಲಿ ಅಪ್ರತಿಮ ನಾಯಕರು, ನಮ್ಮೆಲ್ಲರ ಭಾಗ್ಯ ಅಂತ ನಾವಂತೂ ಭಾವಿಸ್ತಿದ್ವಿ. ಇಲ್ಲಿ ಡಾಕ್ಟ್ರು ನಮಗೆ ಏನಿದೆಯೋ ಡಾಕ್ಟರ್ ಮಂಜುನಾಥ್ ಅವರವರು ಪ್ರಸಿದ್ಧ ವೈದ್ಯರು. ಇಂತಹ ನಾ ಇಂತಹ ವೈದ್ಯರು ಕೇಂದ್ರದಲ್ಲಿ ಒಂದು ಸಚಿವ ಸ್ಥಾನ ಪಡೆಯೋದ್ರಲ್ಲಿ ಅನುಮಾನವೇ ಇಲ್ಲ. ಅದಕ್ಕೆ ಡಾಕ್ಟರ್ ಮೋದಿಯವರು ಇಂಥವ್ರನ್ನ ಆಯ್ಕೆ ಮಾಡಿ ಕೇಂದ್ರದಲ್ಲಿ ಒಂದು ಸಚಿವರನ್ನಾಗಿ ಮಾಡ್ಕೋಬೇಕು. ಈ ಇಡೀ ಪ್ರಪ ನಮ್ಮ ಇಂಡಿಯಾಕ್ಕೆ ಇವರ ಸೇವೆ ಅಗತ್ಯ ಇದೆ ಅಂತ ಭಾವಿಸಿ ಇವ್ರನ್ನ ಒಳ್ಳೆಯ ಅಭ್ಯರ್ಥಿಯಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇವರ ಅಭ್ಯರ್ಥಿಯಾಗಿ ಆಯ್ಕೆ ಮಾಡೋದ್ರಲ್ಲಿ ಯಾವ ಸಂಶಯವೂ ಇಲ್ಲ. ಎಲ್ಲರ ಜನಭಾವನೆಯಲ್ಲಿ ಮಂಜುನಾಥ್ ಅವರ ಹೆಸರು ಬರ್ತಾ ಇದೆ. ಅವರು ಖಂಡಿತ ಈ ಕ್ಷೇತ್ರದಲ್ಲಿ ಗೆದ್ದೇ ಗೆಲ್ತಾರೆ. ಇನ್ನೊಂದು, ಈ ಕ್ಷೇತ್ರದಲ್ಲಿ ಇದ್ದಂತಹ ವ್ಯಕ್ತಿ ಕೆಲವು ದೌರ್ಜನ್ಯಕ್ಕೆ ಮತ್ತು ಅವರ ಒಂದು ದೌರ್ಜನ್ಯನ ಜನ ದಬ್ಬಾಳಿಕೆಯನ್ನು ಕಂಡು ಬಹಳ ಜನ ಬೇಸುತ್ತಿದ್ದಾರೆ. ಆದರೆ ಈ ಸರಿ ಮಂಜುನಾಥ್ ಅವರ ಒಲವು ತುಂಬಾ ಇದೆ ಈ ಕ್ಷೇತ್ರದಲ್ಲಿ ಖಂಡಿತ. ಯಾಕೆಂದ್ರೆ ಇದೊಂದು ಗ್ರಹಣ ಇದೆ. ನಮ್ಮ ಈ ಸ್ಥಳದಲ್ಲಿ ಗೆದ್ದಂಥವರು ಒಬ್ಬರು ಮಂತ್ರಿಯಾಗಿಲ್ಲ ಕೇಂದ್ರದಲ್ಲಿ. ಈ ಸರಿ ಒಂದು ಒಳ್ಳೆ ಅವಕಾಶ ಇದೆ. ಇದು ಗೆದ್ರೆ ನರೇಂದ್ರ ಮೋದಿಯವರು ಇವರನ್ನ ಕೇಂದ್ರದಲ್ಲಿ ಸಚಿವರನ್ನಾಗಿ ಮಾಡ್ತಾರೆ. ಆರೋಗ್ಯದ ಬಗ್ಗೆ ಸುಧಾರಣೆ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಬಯಸೇ ಬಯಸ್ತೀನಿ.
ತಮ್ಮ ಹೆಸರು ಸರ್?
ಎ ಜಿ ಗುಳಿಗೌಡ, ಅಮೃತರು.
ಈ ಅವಕಾಶ ಯಾರಿಗೂ ದೊರಕಿರಲಿಲ್ಲ ಕರ್ನಾಟಕದಲ್ಲಿ. ಇಂಥ ಮನುಷ್ಯ ಮಂಜುನಾಥ್ ಅಂತ ಮನುಷ್ಯ ನಮಗೆ ದೇವ್ರು ಸಿಕ್ಕಂಗೆ ಸಿಕ್ಕವ್ರೆ. ಈ ಸಾರಿ ಅವ್ರನ್ನ ಆರಿಸ್ಕೊಳ್ಳಿಲ್ಲ ಅಂದ್ರೆ ನಾವು ಇಲ್ಲಿ ಈಚೆಗೆ ಸತ್ತಂಗೆ.